ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗಳು Poornima Venkatesh. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿದ್ದೀರಾ ಎಲ್ರಿಗೂ thank you so much. ಇವತ್ತು ನಾನು ತೋರಿಸ್ತಾ ಇರೋದು ಲೆಮನ್ ಚಿಕನ್ ಪೆಪ್ಪರ್ ಫ್ರೈ ಅಂತ ಆಂಧ್ರ ಸ್ಟೈಲ್. ಇದು ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ, ರೈಸ್ಗೆ, ಅನ್ನ ರಸಮ್ಗೆ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಚಿಕನ್ನ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಹೊಲ್ಸೋಗೋ ಗಂಟ ಚೆನ್ನಾಗಿ ಒಂದು ಎರಡು ಮೂರು ಸರಿ ಚಿಕನ್ನ ತೊಳ್ಕೊಂಡು ನೀರನ್ನ ಬಸ್ಕೊಂಬಿಡಿ. ಆ ನೀರೆಲ್ಲ ಬಸ್ಕೊಂಡಿರೋ ಚಿಕನ್ಗೆ ಸ್ವಲ್ಪ ಮೊಸರು, ಸ್ವಲ್ಪ ನಿಂಬೆ, ಒಂದು ಫುಲ್ ಪೂರ್ತಿ ನಿಂಬೆಹಣ್ಣು ಹಾಕಿ, ಸ್ವಲ್ಪ ಪೆಪ್ಪರ್ ಪೌಡ್ರು, ಅರಿಶಿನ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಒಂದು ಅರ್ಧ ಗಂಟೆ ಚೆನ್ನಾಗಿ ಕಲಸಿ ಇಡಿ. ಅದು ಉಪ್ಪು ಖಾರ ಹಿಡಿಯೋ ಗಂಟ. ಇದು ಚೆನ್ನಾಗಿ ಕಲಸಿದ ನಂತರ ಒಗ್ಗರಣೆಗೆ ಈ ಕಡೆ ನಾವು ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಏನಪ್ಪ ಅಂತಂದರೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಕ್ಯಾಪ್ಸಿಕಮ್ಮು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟು ನಾವು ಒಗ್ಗರಣೆಗೆ ನಾವು ರೆಡಿ ಮಾಡ್ಕೊಬೇಕು. ಈ ಕಡೆ ಗ್ಯಾಸ್ ಮೇಲೆ ನಾವು ಒಂದು ಕಡಾಯಿ ಇಟ್ಬಿಟ್ಟು ಎಣ್ಣೆ ಹಾಕೋಣ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಅಂದರೆ ಹಸಿಮೆಣ್ಸಿನ್ಕಾಯಿ ಕರಿಬೇವು ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ನಾವು ಅದನ್ನು ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಹೋಗಬೇಕು. ಹಸಿಮೆಣ್ಸಿನ್ಕಾಯಿ ಕರಿಬೇವು ಹಾಕಿದ ತಕ್ಷಣ ನಾವೇನು ಮಾಡಬೇಕು, ಈರುಳ್ಳಿ ಹಾಕಬೇಕು. ಈರುಳ್ಳಿ ಸ್ವಲ್ಪ ಬಾಡಿದ ತಕ್ಷಣ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಬಾಡಿಸ್ಕೊಂಡು ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್ ಹಚ್ಕೊಂಡಿರ್ತೀವಲ್ಲ, ಕ್ಯಾಪ್ಸಿಕಮ್ ಹಾಕಬೇಕು. ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಸ್ವಲ್ಪ ಅದು ಪೂರ್ತಿ ಹಸಿ ವಾಸನೆ ಹೋಗೋ ಗಂಟ ಇಷ್ಟನ್ನು ಚೆನ್ನಾಗಿ ನಾವು ಬೇಯಿಸಬೇಕು. ಈ ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಬೇಯಿಸಿದ ನಂತರ ನಾವು ಏನಲ್ಲಿ ಕಲಸಿ ಇಟ್ಕೊಂಡಿರ್ತೀವೋ ಚಿಕನ್ನ ಮ್ಯಾರಿನೇಟ್ ಆಗಿರುತ್ತಲ್ವ, ಅದನ್ನು ಚಿಕನ್ನ ನಾವು ಹಾಕ್ಬಿಟ್ಟು ನಾವೇನು ಇದು ಮಾಡೋಕ್ಕೆ ಹೋಗ್ಬಾರ್ದು, ತಿರ್ಗಾ ಅದಕ್ಕೆ ಎಕ್ಸ್ಟ್ರಾ ಏನು ಹಾಕೋಕೆ ಹೋಗ್ಬಾರ್ದು. ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತಂದ್ಬಿಟ್ಟು, ಯಾಕೆಂದರೆ ನಾವು ಆಲ್ರೆಡಿ ನಾವು ಮೊಸರು ಹಾಕಿರೋದ್ರಿಂದ, ಇಲ್ಲಿ ಮೊಸರು ಮತ್ತು ನಿಂಬೆಹಣ್ಣು ಹಾಕಿರೋದ್ರಿಂದ ಬೇರೆ ನಾವೇನು ಹಾಕೋ ಹಾಗಿಲ್ಲ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಇದನ್ನು ಬಾಡಿಸಿದ ನಂತರ ಚಿಕನ್ನ ಹಾಕ್ಬಿಟ್ಟು ಕಲಸಿರೋದನ್ನು ಒಂದು ಹತ್ತು ನಿಮಿಷ ಸ್ವಲ್ಪ ಸ್ಟವ್ ಉರಿ ಕಮ್ಮಿ ಮಾಡಿಬಿಟ್ಟು ನಾವು ಬೇಯೋದಕ್ಕೆ ಬಿಡಬೇಕು. ಯಾಕೆಂದರೆ ಮೊಸರು ಹಾಕಿದ ತಕ್ಷಣ, ಮೊಸರು ಹಾಕಿರ್ತೀವಲ್ಲ, ಮೊಸರು ಹಾಕಿರೋಕ್ಕೆ ಒಗ್ಗರಣೆಗೆ ಹಾಕಿದ ತಕ್ಷಣ ಅದೇ ಎಲ್ಲ ಚೆನ್ನಾಗಿ ಗ್ರೇವಿ ಥರ ನೀರು ಬಿಟ್ಕೊಂಡ್ಬಿಡುತ್ತೆ. ಒಂದು ಹತ್ತು ನಿಮಿಷ ತಿರುಗಿಸ್ಬಿಟ್ಟು ಬಿಟ್ಬಿಡಿ. ಅದು ಬೇಯಿ ಬೆಂದಿದ ನಂತರ ಅದೇ ಒಂಥರ ಗ್ರೇವಿ ಥರ ಬಿಟ್ಕೊಂಡಿರುತ್ತೆ. ಆಮೇಲೆ ನಾವು ಒಬ್ಬೊಬ್ರು ಏನು ಮಾಡ್ತಾರೆ, ನಾನು ಎಣ್ಣೆಲೇ ಬೇಯಿಸ್ತೀನಿ, ಎಣ್ಣೆಲಿ ಬೇಯಿಸಿದ್ರೆ ಚಿಕನ್ ಚೆನ್ನಾಗಾಗುತ್ತೆ ಅಂತ ಕೆಲವ್ರು ಅಂದ್ಕೊಂಡಿರ್ತಾರೆ. ಅದು ಸುಳ್ಳು. ಯಾಕೆಂದರೆ ನಾವು ಎಣ್ಣೆಲೇ ಬೇಯಿಸೋದ್ರಿಂದ ಚಿಕನ್ ಇನ್ನೂ ಹಾಡಾಗುತ್ತೆ, ಚೆನ್ನಾಗಿ ನಾವು ತಿನ್ನೋದಕ್ಕಾಗೋದಿಲ್ಲ, ಲಬ್ಬರ್ ಪೀಸ್ ಥರ ಇನ್ನೂ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ನೀವು ಯಾವುದೇ ರೀತಿ ಫ್ರೈ ಮಾಡಿದ್ರೂ ಒಂದು ಸ್ವಲ್ಪ ನೀರು ಹಾಕಲೇಬೇಕಾಗುತ್ತೆ. ನೋಡಿ, ಮೊಸರು ಹಾಕಿದ್ದು ಇನ್ನೂ ಒಂದು ತೊಟ್ಟು ನಾವು ನೀರು ಹಾಕಿಲ್ಲ, ಆಗಲೇ ಇಷ್ಟು ಅದು ಗ್ರೇವಿ ಬಿಟ್ಕೊಂಡಿದೆ. ನೋಡಿ, ಇದಕ್ಕೊಂದು ಸ್ವಲ್ಪ ಜೀರಿಗೆ ಪೌಡ್ರು, ಅಂದರೆ ಬೇರೆ ಏನೂ ಹಾಕೋಂಗಿಲ್ಲ, ಜೀರಿಗೆ ಪೌಡ್ರು, ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ತಿರುಗಿಸಿ ಮಿಕ್ಸಿನ ಅಳ್ಳಾಡಿಸ್ಬಿಟ್ಟು ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಮಿಕ್ಸಿ ಎಲ್ಲ ರುಬ್ಬಿರ್ತೀವಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನೆಲ್ಲ ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಇನ್ನೇನೋ ಒಂದು ಪೀಸ್ ಎತ್ಕೊಂಡು ನೋಡಿ ಚೆನ್ನಾಗಿ ಬೆಂದಿದೆ ಅಂತಂದರೆ ನಿಮ್ಗೆ ಯಾವ ರೀತಿ ಬೇಕು ಗ್ರೇವಿ ನೋಡಿಕೊಂಡು ಸ್ವಲ್ಪ ಕಾರ್ನ್ಫ್ಲೋರು, ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನೀರಲ್ಲಿ ಕಲಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀವು ಕಾರ್ನ್ಫ್ಲೋರ್ ಹಾಕ್ತಿದ್ದಂಗೆ ಅದು ತಿಕ್ನೆಸ್ ಬಂದ್ಬಿಡುತ್ತೆ. ನಿಮಗೆ ಅನ್ನಕ್ಕೆ ಬೇಕಾ, ಮುದ್ದೆಗೆ ಬೇಕಾ, ಅಥವಾ ನಮಗೆ ಅನ್ನ ರಸಮ್ಗೆ ನೆಂಚ್ಕೊಳಕ್ಕೆ ಬೇಕು ಅಂದರೆ ಯಾವ ರೀತಿ ಬೇಕಾದ್ರೂ ಗ್ರೇವಿ ಮಾಡ್ಕೊಬೋದು. ಒಂದು ಸತಿ ನೀವು ಟ್ರೈ ಮಾಡಿ ಟ್ರೈ ಮಾಡಿ ಮಾಡಿಕೊಂಡು ತಿಂದ್ಬಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಯಾವ ರೀತಿ ಇತ್ತು ನೀವು ಮಾಡಿದ್ದು ಲೆಮೆನು ಪೆಪ್ಪರ್ ಡ್ರೈ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. Thanks for watching. Bye friends.